ಕಾಂಗ್ರೆಸ್ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರ ಪರವಾಗಿ ಅವರ ಸಹೋದರ ಡಿ ಕೆ ಶಿವಕುಮಾರ್ ಅವರೀಗ ಪ್ರಚಾರವನ್ನು ಮಾಡ್ತಾ ಇದ್ದಾರೆ.
ನಮ್ಮದು ಬರೋದು ಕಾಂಗ್ರೆಸ್ಸೇ ಈ ಸರ್ತಿ.
ನಿಮ್ಮ ಮನೆ ಬಾಗಿಲಿಗೆ ಗೌರ್ಮೆಂಟ್ ಬಂದಿದೆ, ನಾನೇ ಬಂದಿದ್ದೀನಿ.
ಆರ್ ಆರ್ ನಗರದ ಅಪಾರ್ಟ್ಮೆಂಟ್ ವಾಸಿಗಳಿಗೆ ಸುಸ್ವಾಗತವನ್ನು ಕೋರುತ್ತಾ, ಈಗ ನಮ್ಮ ನಮ್ಮೆಲ್ಲರ ಪ್ರೀತಿಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ. ಅವರಿಗೆ ಆದರದ ಸುಸ್ವಾಗತ ಕೋರ್ತಾ ಇದ್ದೀವಿ ಚಪ್ಪಾಳೆಯೊಂದಿಗೆ. ಈಗ ಮಾಲಾರ್ಪಣೆ. ಮುಂದೆ ಬಂದು ತಮ್ಮ ಇದನ್ನ ಅಹವಾಲುಗಳನ್ನ ಕೊಡ್ಬೋದು ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ.
ಡಿ ಸಿ ಎಂ ಸಾಹೇಬ್ರಿಗೆ ನಮಸ್ಕಾರ ಸರ್. ನಮ್ಮ ಆರ್ ಆರ್ ನಗರದಲ್ಲಿ ನೀರಿನ ಸಮಸ್ಯೆ ಭಾಳ ಆಗಿದೆ ಸರ್. ನಮಗೆ ಏನಾದರೂ ಮಾಡಿ ಪರಿಹಾರ ಪರಿಹಾರ ಕೊಡಿಸ್ಬೇಕು ಸರ್. ನೀರಿನ ಪರಿಹಾರ ಶಾಶ್ವತವಾಗಾದ್ರೂ ಆಯ್ತು ಅಥವಾ ಈಗ ಟೆಂಪ್ರವರಿ ಇದಾಯಿತು. ಆಮೇಲೆ ಸರ್, ರೋಡ್ ಇಲ್ಲಿ ಮೇನ್ ರೋಡ್ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ರೋಡ್ಗಳು ಸರಿ ಇಲ್ಲ ಸರ್, ಅದೊಂದು ಸ್ವಲ್ಪ ಸರಿ ಮಾಡಿಸ್ಕೊಡ್ಬೇಕು ಸರ್. ಆಮೇಲೆ ಇದು ಸರ್, ಶುದ್ಧ ಜಲದ ಹತ್ರ ಎಲ್ಲ ರೋಡು ತಾರೆಲ್ಲ ಕಿತ್ತೋಗಿ ಫುಲ್ ಗುಂಡಿ ಆಗಿದೆ ಸರ್. ಈಗ ನೆಕ್ಸ್ಟ್ ಮಳೆ ಬಂದರೆ ದೊಡ್ಡ ಸಮಸ್ಯೆ ಆಗುತ್ತೆ ಸರ್ ಅಲ್ಲಿ. ಇಷ್ಟು ನನ್ನ ಕಡೆಯಿಂದ ಸರ್. ಮತ್ತೆ ಯಾರು ಬೇರೆ ಕಡೆ ಇದ್ದ ಇದ್ದರೆ ಹೇಳ್ಬೋದು.
ಸುಮಾರು ಜನ ಆ, ಹಿರಿಯರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಇಲ್ಲಿ ರಿಟೈರ್ಡ್ ಎಂಪ್ಲಾಯ್ಗಳು ಇರೋದ್ರಿಂದ ಅವ್ರಿಗೆ ಪಾರ್ಕ್ ತುಂಬಾ ಅನುಕೂಲ ಬರುತ್ತೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಪಾರ್ಕ್ ಕೂಡ ಆಕ್ಟಿವ್ ಆದ್ರೆ.
ಮುಂದೆ ಹೋಗಿ ತೆಗಿಯ ಫಿಲಮ್ ಸ್ಟಾರ್ ಅವರು, ಫಿಲಮ್ ಸ್ಟಾರ್ ಅವರು ಮುಂದೆ ಹೋಗಿ ತೆಗಿಯಪ್ಪ.
ಅಂಡ್ ತುಂಬಾ ಪ್ರಾಬ್ಲಮ್ ಇರೋದಂದ್ರೆ ನೀರಿಗೆ ತುಂಬಾ ಸಮಸ್ಯೆ ಇದೆ ಇಲ್ಲಿ ಸಿಕ್ಕಾಪಟ್ಟೆ. ಆರ್ ಆರ್ ನಗರ್ ಆರ್ಚಿಂದ ಸ್ಟ್ರೇಟ್ ಒಂದ್ ರೋಡ್ ಮುಂಚೆ ತುಂಬಾ ಈಸಿ ಆಕ್ಸೆಸ್ ಇತ್ತು ಬರೋದಕ್ಕೆ. ಅಲ್ಲಿ ರೋಡ್ ಕಾಮಗಾರಿಕೆ ನಡೀತಿರೋದ್ರಿಂದ ಸುಮಾರು ಕಡೆಯಿಂದ ಜನರಿಗೆ ಓಡಾಟಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಸೊ ಈ ತರ ಒಂದ್ ಎರಡ್ ಮೂರ್ ಕಾರ್ಯಗಳು ಮಾಡ್ಕೊಟ್ರೆ ತುಂಬಾ ಖುಷಿ ಆಗುತ್ತೆ.
ಇರೋದು ಆ್ಯಕ್ಚುಲಿ ಮೊದಲು ಇದಕ್ಕೆ ಜಲ್ಲಿ ಕಲ್ಲಿತ್ತು, ಈಗ ಟಾರ್ ಆಗಿದೆ. ಅದು ಒಳ್ಳೆ ಕೆಲಸ ಆಗಿದೆ. ಅದ್ರ ಜೊತೆಗೆ ನಮ್ಗೆ ಕೆಲವೊಂದು ಸಮಸ್ಯೆಗಳಿದೆ ಸರ್. ಅದೇನಂತಂದರೆ ನಮ್ಮ ಅಪಾರ್ಟ್ಮೆಂಟ್ ಕಟ್ಟಿಸಿದ ಮೇಲೆ ನಮ್ಮ ಬಿಲ್ಡರು ನಾಗಭೂಷಣ್ ಅಂತೇಳಿ ಅವರು ಸಾಕಷ್ಟು ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ ನಮಗೆ. ಅದು ಹೇಗಾಗಿ ಅಂದರೆ ಅವರು ಬಿಲ್ಡಿಂಗ್ ಕಟ್ಟಿ ಎಲ್ಲ ಇದು ಮಾಡಿ ನಾವು ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳಿಲ್ಲಿ ಸಂಸಾರ ಇದೆ ನಡೆಸ್ತಾ ಇದ್ದಾರೆ. ಮೇಯ್ನ್ ಏನಂತಂದರೆ ಅವರು ಮೂಲ ದಾಖಲೆಗಳನ್ನು ಯಾವುದನ್ನು ಕೊಡದೆ ಇಲ್ಲಿ ಬಂದು ಗಲಾಟೆ ಮಾಡಿ ಎಲ್ಲ ತುಂಬ ಇದು ಮಾಡ್ತಿದ್ದಾರೆ. ಇದನ್ನು ನಾವು ಪೊಲೀಸವ್ರ ಹತ್ರ ಕೂಡ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಒಂದು ಈ ಮನವಿನ ತಾವು ಪರಿಗಣಿಸಿ ನಮಗೊಂದು ನ್ಯಾಯ ಒದಗಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಮೂಲ ಡಾಕ್ಯುಮೆಂಟು
ಅದು ಅವರು ನಾವು ಖಾತಾ ಮಾಡಿಸ್ಕೊಂಡಿದ್ದೀವಿ, ರಿಜಿಸ್ಟ್ರೇಷನ್ ಎಲ್ಲ ಆಗಿದೆ. ಆದರೆ ಡಾಕ್ಯುಮೆಂಟ್ಸ್ಗಳನ್ನ ಎಲ್ಲಿ ಓಡಿ ಇಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅದು ನಮ್ಮ ಹತ್ರ ಈಗ ನಮ್ಗೆ ಕೊಡೋಕ್ಕಾಗೋದಿಲ್ಲ ಅಂತ ಇದು ಮಾಡ್ತಾರೆ.
ಅಲ್ಲ, ಅದು ಎಲ್ಲ ಅಪಾರ್ಟ್ಮೆಂಟು ಒಟ್ಟಾಗಿ ಸೇರಿ ಅವರು ಹ್ಯಾಂಡ್ ಓವರ್ ಮಾಡ್ಬೇಕಾಯ್ತದೆ. That is ಇಲ್ಲ.
ಹ್ಯಾಂಡ್ ಓವರ್ ಮಾಡಿಲ್ಲ.
ಇದು ರೇರಾ ಹಾಕಿ ಮುಂಚೆ ಈಗ ಒಂದು ಕಾನೂನು ತರ್ತಾ ಇದೀವಿ. ಮೊದಲು ರೇ ಈಗ ರೇರಾ ಇರಲಿಲ್ಲ, ಈಗ ಒಂದು ಕಾನೂನು ತರ್ತಾ ಇದ್ದೀವಿ. ಸೊ ಆ ಥರ ಕೆಲವರೆಲ್ಲ ಏನು ಮಾಡಿರ್ತಾರೆ ಅಂದರೆ ಅದೇ ಡಾಕ್ಯುಮೆಂಟ್ ಇಟ್ಕೊಬಿಟ್ಟು ಅದ್ರ ಮೇಲೆ ಲೋನ್ ಗೀನ್ ತೊಗೊಬಿಡೋದು ಎಲ್ಲ ಮಾಡಿರ್ತಾರೆ. ಹಾಂ, ನಿಮಗೆ ಕೊಡದೆ
ಹಾಗಾಗಿ ನಮಗೆ ಮೂಲ ದಾಖಲೆಗಳಿಲ್ಲದೆ ಬೇರೆ ರೀತಿ ಬೆಸ್ಕಾಂ ಫೆಸಿಲಿಟಿ ನಿಮ್ಮ ಇದ್ರ ಹತ್ರ ಬಂದಿರುವಂಥದ್ದು ಅದು ಯಾವುದೇ ರೀತಿ ನಮಗೆ ಸಿಗ್ತಾ ಇಲ್ಲ, ಫಲಾನುಭವಿಗಳಾಗ್ತಾ ಇಲ್ಲ. ನಮ್ಮ ಹೆಸರು ಕೂಡ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ. ಎನ್ ಒ ಸಿ ಎನ್ ಒ ಸಿ ಸಿಗ್ತಾ ಇಲ್ಲ ನಮ್ಗೆ.
ಏನ ಇಲ್ಲ, ಹಂಗೆ ಮಾಡೋಕ್ಕಾಗಲ್ವಲ್ಲ. ಆಯಿತು, ನಿಮ್ದೊಂದು ರೆಪ್ರೆಸೆಂಟೇಷನ್ ಕೊಡಿ, ನೋಡೋಣ. ಕಾರ್ಪೊರೇಷನ್ಗೆ ಹೇಳ್ಬಿಟ್ಟು ಈಗ ನೆಕ್ಸ್ಟ್ ಎಲ್ಲ ಪ್ರತಿ ಒಂದು ಮನೆನೂ ಸರ್ವೆ ಮಾಡಿಸ್ತೀನಿ. ಈಗ ಮುಂದಕ್ಕೆ ಖಾತಾ ಫಿಕ್ಸ್ ಮಾಡ್ಬೇಕಾದ್ರೆ ಪ್ರತಿ ಒಂದು ಮನೆಗೂ ಸರ್ವೆ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಅದಕ್ಕೆ ಡಾಕ್ಯುಮೆಂಟ್ನ ಯಾರು ಇದು ಪೊಸಿಷನ್ ಇದ್ದಾರೆ ಅದ್ರ ಹೆಸರೆಲ್ಲ ಮಾಡ್ಸೋಕ್ಕೆ ಏರ್ಪಾಡು ಮಾಡೋಣ. ಓಕೆ, ಈಗಾಗಲೇ ಆಮೇಲೆ ಪಾರ್ಕಿನ ವಿಚಾರ ಮಾತಾಡ್ತಾ ಇದ್ದೀರಿ. ನನಗೆ ಈ ಪರಿಸರಕ್ಕೆ ಬಂದಾಗ ನೋಡಿದಾಗ ಭಾಳ ಖುಷಿ ಆಯ್ತು. ಒಳ್ಳೆ ಮರ ಗಿರ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ. ಇದೇ ಒಳ್ಳೆ ಗಾರ್ಡನ್ ಥರ ಕಾಣ್ತಾ ಐತೆ. ಸೊ ಇವತ್ತು ತಾವೆಲ್ಲ ರಾಜರಾಜೇಶ್ವರಿ ನಗರ ಅಂದರೆ ನಿಮಗೂ ನಮಗೂ ಇರೋ ಸಂಬಂಧ ಗೊತ್ತಿದೆ. ನಾವು ಇಲ್ಲಿ ನಮ್ಮದೇ ಆದಂಥ ಸಂಸ್ಥೆಗಳೆಲ್ಲ ಕಟ್ಕೊಂಡು ಜನರು ಭಾಳ ಜನ ಎಲ್ಲ ನಮಗೆಲ್ಲ ಕನೆಕ್ಷನ್ ಇದೆ.
ಈಗ ನಿಮ್ಮ ಪ್ರಾಬ್ಲಮ್ಮು ಮೇಜರ್ ವಾಟರ್ ಪ್ರಾಬ್ಲಮ್ಮು ಬೆಂಗಳೂರಿಗೆ. ಅದಕ್ಕೆ ನಾನು ಕುಡಿಯೋ ನೀರಿಗೋಸ್ಕರ ಮೇಕೆದಾಟು ಪಾದಯಾತ್ರೆ ಮಾಡಿದ್ದು. ನೂರೈವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಹತ್ತು ದಿನ ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿ ಹೋರಾಟ ಮಾಡೋದು ಅಂತ ಬಹುಶಃ ನಿಮಗೆಲ್ಲ ಅರಿವಿರಬೇಕು. ಆ ರೀತಿ ಹೋರಾಟವನ್ನು ಮಾಡಿದ್ದೇವೆ. ಈಗ ಕೆಲವು ಇಶ್ಯೂಸು ಏನಿದ್ರೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಗೌರ್ಮೆಂಟ್ ಬಂದಿದೆ, ನಾನೇ ಬಂದಿದ್ದೀನಿ, ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ. ಹಿಂದೆ ಕುಸುಮ ಅವ್ರು ಗೆಲ್ಸಿದ್ರೆ ಬಹುಶಃ ಅರ್ಧ ಪ್ರಾಬ್ಲಮ್ ಅಟೆಂಡ್ ಮಾಡ್ತಿದ್ರು, ಸಾರ್ಟ್ ಔಟ್ ಆಗೋಯ್ತಿತ್ತು. ಈಗ ಆಗಲಿಲ್ಲ. ಇದು ಒಂದೇ ವಾರ್ಡಲ್ಲಿ ಹತ್ತು ಸಾವಿರ ಮೈನಸ್ ಆಯಿತು. ಬೇರೆ ಕಡೆ ಎಲ್ಲ ಮೆಜಾರಿಟಿ ಕೊಟ್ಟರು, ನಿಮ್ಮಲ್ಲಿ ಮಾತ್ರ ಮೈನಸ್ ಆಯಿತು. ಅದರಿಂದ ನಾವು ಸೋತು, ಇಲ್ಲಾಂದರೆ ಅಸೆಂಬ್ಲಿ ಸೋತು, ಇಡೀ ರಾಜ್ಯ ಗೆದ್ದಿದ್ದೀವಿ. ಇಲ್ಲಿ ಮುಂದಕ್ಕೆ ನೀವು ಅದನ್ನು ತುಂಬಬೇಕಾದ್ರೆ ಈಗ ಎಂ ಪಿ ಈಗ ಹೆಚ್ಚಿಗೆ ಲೀಡನ್ನು ನೀವು ಕೊಡಬೇಕಿಲ್ಲಿ. ಹೆಚ್ಚಿಗೆ ಲೀಡ್ ಕೊಟ್ಟರೆ ನಾವು ಇದ್ರ ಬಗ್ಗೆ ಹೆಚ್ಚಿಗೆ ಆಸಕ್ತಿ ವಹಿಸಿ ನಿಮಗೂ ಕೂಡ ಅನುಕೂಲ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸುರೇಶ್ ಅವ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. Is one of the very progressive M P. ಎಲ್ಲ ಇಡೀ ಸ್ಟೇಟ್ಗೆ ರಾಜ್ಯಕ್ಕೆ ಹಿತಕ್ಕೋಸ್ಕರನೇ ಹೋರಾಟವನ್ನು ಮಾಡ್ಕೊಂಡು ಬಂದಂಥ ಒಬ್ಬ ಎಂ ಪಿ. ಕೊರೋನಾ ಸಂದರ್ಭ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಎಲ್ಲ ಥರಕ್ಕೂ ಕೂಡ ನಾವೆಲ್ಲ ನಿಮಗೆ ಹೆಲ್ಪ್ ಮಾಡಿಕೊಂಡು ಬಂದಿದ್ದೀವಿ. ಸೊ ಅದಕ್ಕೆ ನಾನೇ ನಿಮ್ಮನ್ನು ಖುದ್ದಾಗಿ ಭೇಟಿ ಮಾಡಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿ, ಕಾಂಗ್ರೆಸ್ಸು ಇನ್ನೂ ನಾಲ್ಕೂವರೆ ವರ್ಷ ಇರ್ತೀವಿ, ಅದಾದಮೇಲೂ ನಾವು ಕೊಟ್ಟಿರುವಂಥ ಗ್ಯಾರಂಟಿ ಹಳ್ಳಿಗಳ ಕಡೆ ನಮ್ಮ ಬಗ್ಗೆ ಯಾವ ರೀತಿ ತೋರಿಸ್ತಾ ಇದ್ದಾರೆ ವಿಶ್ವಾಸ ಅನ್ನೋದು ನಿಮಗೆ ಗೊತ್ತಿಲ್ಲ. ಒಂದು ಕೋಟಿ ಐವತ್ತು ಲಕ್ಷ ಜನ ಕುಟುಂಬಕ್ಕೆ ಮನೆಗೆ ಫ್ರೀಯಾಗಿ ಕರೆಂಟ್ ಹೋಗ್ತಾ ಇದೆ ಇನ್ನೂರು ಯೂನಿಟ್ವರೆಗೂ. ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹೋಗ್ತಾ ಇದೆ ಫ್ರೀ. ಹೆಣ್ಮಕ್ಳೆಲ್ಲ ಬಸ್ಸು, ನಿಮ್ಮಲ್ಲೂ ಬಸ್ಸಲ್ಲಿ ಫ್ರೀ ಓಡಾಡ್ತಾ ಇರ್ಬೇಕು. ಓಡಾಡ್ತಾ ಇದ್ದೀರಲ್ಲ ಬಸ್ಸಲ್ಲಿ, ಎಲ್ಲ ಎಲ್ಲ ಓಡಾಡ್ತಾ ಇದ್ದೀರಿ, ಬಸ್ಸಲ್ಲಿ ಓಡಾಡ್ತಾ ಇದ್ದೀರಿ. ಅಕ್ಕಿ ಹತ್ತು ಕೆ ಜಿ ಅಕ್ಕಿ, ಬಿ ಪಿ ಎಲ್ ಕಾರ್ಡ್ ಅವ್ರಿಗೆಲ್ಲ ಅಕ್ಕಿ. ಈಗ ಮುಂದಕ್ಕೆ ಹತ್ತು ಇದು ಎಂಟು ಸಾವಿರ ರೂಪಾಯಿ ವರ್ಷ ತಿಂಗಳಿಗೆ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಂದರೆ ಹತ್ತು ಸಾವಿರ ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂದರೆ ಒಂದು ಲಕ್ಷ ವರ್ಷಕ್ಕೆ ಒಂದು ಲಕ್ಷ, ಯುವಕರಿಗೆ ಒಂದು ಲಕ್ಷ, ಇದನ್ನು ನಿರುದ್ಯೋಗಿಗಳಿಗೆ ಇನ್ನು ಇಪ್ಪತ್ತೈದು ಲಕ್ಷದವರೆಗೂ ಇನ್ಸೂರೆನ್ಸ್ ಸ್ಕೀಮ್ ಕೊಡಬೇಕು ಅಂತ ಈಗಾಗಲೇ ನಮ್ಮ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆ ಹೇಳಿದೆ. ಇದೆಲ್ಲ ಯಾವಾಗ ಅಂದರೆ ಕಾಂಗ್ರೆಸ್ ಪಾರ್ಟಿನ ನೀವು ಗೆಲ್ಲಿಸಿ ನಮ್ಗೆ ಅಧಿಕಾರಕ್ಕೆ ತಂದಾಗ. ಈಗ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಎಲ್ಲೂ ಕೊಡೋಕ್ಕಾಗಿಲ್ಲ ಅಂಥ ಕೆಲಸ ನಾವು ಮಾಡಿದ್ದೀವಿ. ವಿಶ್ವಾಸ ಇರಲಿ ತಾವೆಲ್ಲ. ದಯವಿಟ್ಟು ದಯವಿಟ್ಟು ಯಾರು ಡೆಲ್ಲಿಯಿಂದ ಮೋದಿನೂ ಬರೋದಿಲ್ಲ, ಯಾರು ಯಡಿಯೂರಪ್ಪನೂ ಬರೋದಿಲ್ಲ, ಅದೆಲ್ಲ ಮುಗಿದದ್ಯ. ಅವಕಾಶ ಕೊಟ್ಟಾಯ್ತು, ಮುಗಿದೋಯ್ತು. ಈಗ ಏನಿದ್ರು ನಮ್ಗೆ ಅವಕಾಶ ಅವಕಾಶ ಕೊಟ್ಟಾಗ ಅವ್ರೇನು ಮಾಡೋಕ್ಕಾಗಲಿಲ್ಲ ಅಂದ್ರೆ ಅವಕಾಶ ಇಲ್ಲದೆ ಹೋದಾಗ ಏನು ಮಾಡ್ಲಿಕ್ಕೆ ಸಾಧ್ಯ? ದಯವಿಟ್ಟು ತಾವೆಲ್ಲ ನಂಗೆ ಸಹಕಾರ ಕೊಡಬೇಕು. ಅದಕ್ಕೆ ನಾನೇ ಖುದ್ದಾಗಿ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಬಂದಿದ್ದೀನಿ. ತಾವೆಲ್ಲರೂ ಅದು ನನ್ನ ಹಸ್ತದ ಗುರುತಿಗೆ ಡಿ ಕೆ ಸುರೇಶ್ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.